ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಡಬ್ಬಾ ಅಂಗಡಿ ತೆರವುಗೊಳಿಸಲು ಅಂಗಡಿಕಾರರ ಧರಣಿ ಸತ್ಯಾಗ್ರಹ ಆರಂಭ. ಹೋರಾಟಕ್ಕೆ ಜೆಡಿಎಸ್ ಮಹಿಳಾ ಘಟಕದಿಂದ ಬೆಂಬಲ. ಮುದ್ದೇಬಿಹಾಳ ಡಬ್ಬಾ ಅಂಗಡಿಕಾರರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ರಸ್ತೆ ಅಗಲೀಕರಣ ನೆಪದಲ್ಲಿ ಬಡವರ ಹೊಟ್ಟೆಯ ಮೇಲೆ ಹೊಡೆಯಬಾರದು ಎಂದು ಆಗ್ರಹಿಸಿ ಮುದ್ದೇಬಿಹಾಳ ಪಟ್ಟಣದ ಡಬ್ಬಾ ಅಂಗಡಿಕಾರ ಕ್ಷೇಮಾಭಿವೃದ್ಧಿ ಸಂಘದಿಂದ ಧರಣಿ ಸತ್ಯಾಗ್ರಹ ಆರಂಭಿಸಲಾಗಿದೆ. ಪಟ್ಟಣದ ಬಸವೇಶ್ವರ ವೃತ್ತದ ಹತ್ತಿರ ಡಬ್ಬಾ ಅಂಗಡಿಕಾರ ಕ್ಷೇಮಾಭಿವೃದ್ಧಿ ಸಂಘ ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಇದೇ ವೇಳೆ ಭೇಟಿ ನೀಡಿದ ಜೆಡಿಎಸ್ ಜಿಲ್ಲಾ ಘಟಕದ ಅಧ್ಯಕ್ಷ ವಿದ್ಯಾ ಪಾಟೀಲ್ ಮಾತನಾಡಿ, ಡಬ್ಬಾ ಅಂಗಡಿಕಾರರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿದರು. ಬಡವರು ತಮ್ಮ ಉಪಜೀವನಕ್ಕಾಗಿ ಅವಲಂಬಿಸಿರುವ ಅಂಗಡಿಗಳನ್ನು ತೆರವುಗೊಳಿಸಿದರೆ ಅವರ ಕುಟುಂಬಗಳು ಬೀದಿ ಪಾಲಾಗುತ್ತವೆ. ಇದಕ್ಕೆ ಆಸ್ಪದ ನೀಡಬಾರದು. ಒಂದು ವೇಳೆ ತೆರವು ಅನಿವಾರ್ಯ ಎಂದಾದರೆ ಅಂಗಡಿಕಾರರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕೆಂದು ಹೇಳಿದರು. ಡಬ್ಬಾ ಅಂಗಡಿಕಾರ ಸಂಘದ ಅಧ್ಯಕ್ಷ ಅಮೀನ್ ಸಾಬ್ ಮುಲ್ಲಾ.
ಮಾತಾಡೋದು ರಸ್ತೆ ಅಗಲೀಕರಣಕ್ಕೆ ನಮ್ಮ ಅಂಗಡಿಯ ಎದುರಿಗೆ ಹಾಗೂ ಸಾಕಷ್ಟು ಜಾಗೆಯಲ್ಲಿ ರಸ್ತೆ ಅಗಲೀಕರಣಕ್ಕೆ ಹಾಗೂ ಚರಂಡಿ ವ್ಯವಸ್ಥೆಗೆ ಸಾಕಷ್ಟು ಜಾಗ ಜಾಗ ಅವಕಾಶವಿದ್ದು, ಆದರೂ ಸಹಿತ ಕೆಲವು ಜನರು ಹುನ್ನಾರದಿಂದ ನಮ್ಮ ಅಂಗಡಿಗಳನ್ನು ಗುರುತಿಸಿ ಇಲ್ಲಿ ರಸ್ತೆ ನಿರ್ಮಾಣ ಮಾಡಬೇಕಂತ ಪ್ರಯತ್ನ ಪಡ್ಲಾಕತ್ತಾರೆ. ಆದರೆ ಸರ್ಕಾರದ ಆದೇಶದ ಅನ್ವಯ ಹನ್ನೊಂದು ಪಾಯಿಂಟ್ ಎರಡು ಐದರಷ್ಟು ಜಾಗೆ ನಮ್ಮ ಅಂಗಡಿಯ ಎದುರಿಗೆ ಲಭ್ಯವಿದ್ದು, ಅದನ್ನು ಸಮರ್ಪಕವಾಗಿ ರಸ್ತೆ ಅಗಲೀಕರಣ ಮಾಡಿ ಪೂರ ಸುಂದರ ಸುಂದರೀಕರಣಕ್ಕೆ ನಾವು ನಮ್ಮೆಲ್ಲರ ಸಹಕಾರ ಇದೆ, ನಮ್ಮ ಸಂಘದವರ ಸಹಕಾರ ಇದೆ, ನಮ್ಮ ಡಬ್ಬ ಅಂಗಡಿಕಾರ ಸಹಕಾರ ಇದೆ, ಊರ ಎಲ್ಲರ ಸಹಕಾರ ಇದೆ. ಆದ್ರೆ ಒಂದೇ ಕಡೆಗೆ ಹೆಚ್ಚು ರಸ್ತೆಯನ್ನು ಅಗಲೀಕರಣ ಮಾಡಿ ಇನ್ನೊಂದು ಕಡೆಗೆ ರಸ್ತೆ ಕಡಿಮೆ ಮಾಡೋದು ನಮಗೆ ಸಮಂಜಸ ಇಲ್ಲ. ಮಾಡೋದಿದ್ರೆ ಎರಡು ಬದಿಯಲ್ಲಿ ಸಮರ್ಪಕವಾಗಿ ಹನ್ನೊಂದು ಪಾಯಿಂಟ್ ಎರಡು ಐದು ರಸ್ತೆ ನಿರ್ಮಾಣ ಮಾಡಬೇಕು, ಚರಂಡಿ ವ್ಯವಸ್ಥೆ ಮಾಡಬೇಕು, ಫುಟ್ಪಾತ್ ವ್ಯವಸ್ಥೆ ಮಾಡಬೇಕು. ಒಂದೇ ಬದಿಗೆ ಹೆಚ್ಚು ತೆಗೆದುಕೊಂಡು ಇನ್ನೊಂದು ಬದಿಗೆ ಕಡಿಮೆ ತೆಗೆದುಕೊಂಡ್ರೆ ಅದಕ್ಕೆ ನಮ್ಮ ಅಭ್ಯಂತರ ಇದೆ ಅಂತ ನಾನು ಹೇಳ ಬಯಸುತ್ತೇನೆ. ಧನ್ಯವಾದಗಳು.
ನಾನು ಮೂವತ್ತು ವರ್ಷದಿಂದ ಇಲ್ಲೇ ಬಸ್ ಸ್ಟ್ಯಾಂಡ್ ಎದುರಿಗೆ ಚಹಾದ ಅಂಗಡಿ ಮಾಡಿ ನಾನು ಜೀವನ ನಡೆಸ್ತಾ ಇದ್ದೀನಿ. ನನ್ನ ಕುಟುಂಬ ದೊಡ್ಡ ದೊಡ್ಡದಿದೆ ಸರ್. ನೀವು ಅಂಗಡಿ ತೆರವುಗೊಳಿಸಿದ್ರೆ ನನಗೆ ನನ್ನ ಮಕ್ಕಳಿಗೆ ನನಗೆ ತುಂಬಾ ತ್ರಾಸಾಗುತ್ತೆ ಸರ್. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಅಂಗಡಿ ತೆರವುಗೊಳಿಸದೆ ನಮಗೆ ದುಡಿಯಲು ಸ್ವಲ್ಪ ಅವಕಾಶ ಮಾಡಿಕೊಡಲ್ಲಿ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಧರಣಿಯಲ್ಲಿ ಜೆಡಿಎಸ್ ಮಹಿಳಾ ಘಟಕದ ಅಧ್ಯಕ್ಷ ಕೌಸರ್ ಬಾನು ಬಿರುಕುಂದಿ, ಈರಣ್ಣ ತಾರ್ನಾಳ್, ಅಶೋಕ್ ಕಿರ್ಕಲ್, ನಿಂಗಯ್ಯ ಪತ್ರಿ, ಸಿದ್ದಯ್ಯ ಪತ್ರಿ, ಮುನ್ನಾ ಬಾಗವಾನ್, ಚಂದ್ರಶೇಖರ್ ಹಡ್ಪದ್, ರಾಜು ಜಾಧವ್, ಬಾಬು ಮುರುಗಾರ್, ಬಸವರಾಜ್ ಬೆನಕಟ್ಟಿ ಮತ್ತಿತರರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.